ನಮಸ್ಕಾರ ವೀಕ್ಷಕರೇ, ಈ ದಿನ ಜಗಜ್ಯೋತಿ ಬಸವಣ್ಣನವರ ಮತ್ತೊಂದು ವಚನವನ್ನು ವಾಚನ ಮಾಡ್ತಾ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ವಚನ ಹೇಗಿದೆ ಅಂತ ವಾಚನ ಮಾಡ್ತಾ ವಿಶ್ಲೇಷಣೆ ಮಾಡೋಣ. kallanaagar ಕಂಡಡೆ ಹಾಲನೆರೆ ಎಂಬರು, kallanaagar ಕಂಡಡೆ ಹಾಲನೆರೆ ಎಂಬರು, ದಿಟನಾಗರ ಕಂಡಡೆ ಕೊಲ್ಲೆಂಬರಯ್ಯ, ದಿಟನಾಗರ ಕಂಡಡೆ ಕೊಲ್ಲೆಂಬರಯ್ಯ. ಉಂಬ ಜಂಗಮ ಬಂದಡೆ ನಡೆಯೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆಯೆಂಬರಯ್ಯ. ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ. ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ, ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಇಲ್ಲಿ ಬಸವಣ್ಣನವರು ತುಂಬ ಸುಂದರವಾದಂಥ ವಿಚಾರಗಳನ್ನು ಹೇಳ್ತಕ್ಕಂಥದ್ದು. ಮುಖ್ಯವಾಗಿ ಮೂಢನಂಬಿಕೆಗಳಿಂದ ನಾವು ಹೊರ ಬರಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲೇ ಪ್ರಸ್ತಾಪ ಮಾಡ್ತಾ, ಅದರ ಜೊತೆಗೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರುವುದು ಅನ್ನ ಅಂತಕ್ಕಂಥದ್ದು. ಹಸಿವು, ಹಸಿದವನಿಗೆ ಅನ್ನ, ದಣಿದವನಿಗೆ ನೀರು ಕೊಡುವುದು ನಮ್ಮ ಧರ್ಮ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ. kallanaagar ಕಂಡಡೆ ಹಾಲ ನೆರೆ ಎಂಬರು. ಕಲ್ಲ ನಾಗರಕ್ಕೆ ಹಾಲು ಹಾಕಿದರೆ ಉಪಯೋಗ ಏನು? ಅದೇ ದಿಟನಾಗರ ಏನಾದರೂ ಬಂದರೆ ನಾವು ಹೊಡಿತೀವಿ ಬಡಿತೀವಿ ಅಂತಕ್ಕಂಥದ್ದು. ಅದನ್ನು ಬಿಟ್ಟು ಅದು ಒಂದು ಜೀವ, ಅದಕ್ಕೆ ತೊಂದರೆ ಕೊಡಲಾರ್ದೆ ಬಿಟ್ಬಿಟ್ರೆ ಅದು ಬದುಕೊಳ್ಳುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು. ದೇವರ ನಾಗಪ್ಪನನ್ನು, ನಾಗರ ಹಾವನ್ನು ದೇವರು ಅಂತ ಪರಂಪರಾಗತವಾಗಿ ಪೂಜಿಸ್ತಾ ಬಂದವರು. ಆದರೆ ನಿಜ ನಾಗರ ಏನಾದರೂ ಕಂಡ್ರೆ ಅದಕ್ಕೆ ತೊಂದರೆ ಕೊಡ್ತೀವಿ, ಆ ತೊಂದರೆ ಕೊಡುವುದನ್ನು ಬಿಡಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದು. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ, ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಕೂಡಲ ಸಂಗನ ಶರಣರನ್ನ ನೆನೆಸ್ಬೇಕು, ಸ್ಮರಿಸಬೇಕು ಅಂತಕ್ಕಂಥ ವಿಚಾರ. ಅದನ್ನ ಏನಾದರೂ ಮಾಡದೆ ಹೋದರೆ, ಉದಾಸೀನವನ್ನು ಅಂದರೆ ದೇವರ ನಾಮಸ್ಮರಣೆ ಅಥವಾ ದೇವರನ್ನು ನೆನೆಸದೆ ಹೋದರೆ, ಕಲ್ಲ ತಾಗಿದ ಮಿಟ್ಟೆ ಅಂದರೆ ಒಂದು ಕಲ್ಲಿಗೆ ಮಣ್ಣಿನ ಹೆಂಟೆ ಏನಾದರೂ ಬಿದ್ದರೆ ಪುಡಿ ಪುಡಿಯಾಗಿ ಹೇಗೆ ಹೋಗುತ್ತೋ ಹಾಗೆ ನಶಿಸಿ ಹೋಗ್ತೀವಿ ಅಂತಕ್ಕಂಥ ವಿಚಾರವನ್ನು ಬಸವಣ್ಣನವರು ಹೇಳಿರ್ತಕ್ಕಂಥದ್ದು. ಇಂಥ ಸುಂದರವಾದಂತಹ ವಚನ ಮೂಢನಂಬಿಕೆಗಳನ್ನು ದೂರ ಸರಿಸಿ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದಂಥ ಬಸವಣ್ಣನವರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಚನಗಳನ್ನು ವಾಚನ ಮಾಡ್ತಾ ಮತ್ತೆ ಸಂಧಿಸೋಣ.